Hi hello guys, welcome and welcome back to my channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. Come let's go.
Girls like me, I like a magnet to.
Hey hello guys, welcome and welcome back to my channel. So ನಾನಿಲ್ಲಿ ಬಾಗಿನದ ಐಟಮ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಬಳೆ ಮತ್ತು ಕಾಲುಂಗುರ ಮತ್ತು ಏನು ಮಾಂಗಲ್ಯ ಇವೆಲ್ಲ ತೊಗೊತಾ ಇದ್ದೀನಿ. ಸೊ ಗೋಲ್ಡ್ ಸ್ಮಿತ್ ಶಾಪ್ಗೆ ಹೋಗಿ ಅದೆಲ್ಲ ತೊಗೊಂಡು ಬಂದೆ. ಸೊ ಅದಾದಮೇಲೆ ಬಳೆ ಇವೆಲ್ಲ ಮತ್ತು ಲೋಕಲ್ ಮಾರ್ಕೆಟ್ಗೆ ಹೋಗಬೇಕು. ಆ್ಯಂಡ್ ಇವೆಲ್ಲ ಮತ್ತು ಐಟಮ್ಸು ಬಾಚಣಿಕೆ ಮತ್ತು ಶೃಂಗಾರ ಐಟಮ್ಸ್ ಏನೇನಿರುತ್ತೆ ಅದು ಕೂಡ ನಾನು ಒಂದು ಸತಿ ಹೋಗಿ ಒಂದಿನ ಹೋಗಿ ತೊಗೊಂಡು ಬಂದೆ. ಅಂದರೆ ಒನ್ ಇಯರ್ ಟು ಇನ್ನೊಂದು ಇಯರ್ ಸುತ್ತಾಡಬೇಕಾಗತ್ತೆ. ಸೊ ಹಾಗಾಗಿ ಒಂದು ಫೋರ್ ಫೈವ್ ಡೇಸ್ ಆಯಿತು. ಅದಾದಮೇಲೆ ರೇಷನ್ ಎಲ್ಲ ತೊಗೊಂಡೆ. ಅದು ಕೂಡ ಬಾಗಿನದಲ್ಲಿ ಹಾಕಬೇಕು ಅಂತ ಹೇಳಿ ಒಂದು ಐದು ಥರ ಕಾಳುಗಳನ್ನು ಹಾಕಿ ಸ್ವೀಟು, ಬೆಲ್ಲ, ಬೆಲ್ಲದ ಅಚ್ಚು ಇದೆಲ್ಲನೂ ಎಲ್ಲನೂ ಒಂದು ಐದು ಥರ ಹಾಕಿ ಅದಕ್ಕೆ ಪ್ಯಾಕೆಟ್ಸ್ ಬರುತ್ತಲ್ಲ ಅದು ಕೂಡ ಪರ್ಚೇಸ್ ಮಾಡಿ. ಸೊ ಒಂದಿನ ನಾಳೆ ಬರ್ತಾಯಿದ್ರು ಎಲ್ಲರೂ, ಹಾಗಾಗಿ ಇವತ್ತಿನ ಹಿಂದಿನ ದಿನ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅವ್ರು ಬರೋಕ್ಕಿಂತ ಮುಂಚೆ ಎಲ್ಲ ಮಾಡಬೇಕು ಅಂತ. ಅದಾದಮೇಲೆ ಅಂದರೆ ಟೈಮ್ ಸಿಗಲ್ಲ ಅಂತ ಹೇಳಿ. ಸೊ ಪೂಜೆ ಒಂದು ದೊಡ್ಡ ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ತುಂಬಾ ಐಟಮ್ಸ್ ಎಲ್ಲ ಬೇಕಾಗತ್ತೆ. ಸೊ ಹಾಗಾಗಿ ತುಂಬಾ ಸುತ್ತಾಡಿದ್ವಿ. ಒಂದು ಫೋರ್ ಫೈವ್ ಡೇಸ್ ಎಲ್ಲ ಸುತ್ತಾಡ್ತಾನೆ ಇದ್ವಿ. ಸೊ ಅದಕ್ಕೆ ಮರ ಎಲ್ಲ ಬೇಕಾಗತ್ತಲ್ಲ ಅದು ಕೂಡ ತೊಗೊಂಡು ಬಂದ್ವಿ. ಆಮೇಲೆ ಇಲ್ಲಿ ಹೂ ಹಾಕೋದು ಅದು ಕೂಡ ನನಗೆ ಮುಂಚೆನೇ ತೊಗೋಬೇಕಂತಾಯಿತು. ಸೊ ಅದು ಕೂಡ ಫ್ಲವರ್ ಪಾಟ್ ಅದು ಕೂಡ ತೊಗೊಂಡು ಬಂದ್ವಿ. ಆ್ಯಂಡ್ ಸೊ ನೆಕ್ಸ್ಟ್ ಡೇ ನಮ್ಮ ಮಮ್ಮಿ ಅಪ್ಪ ಬಂದರು ಊರಿಂದ. ಸೊ ಇವಾಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾಳೆ, ಏನೇನು ತೊಗೊಂಡು ಬಂದಿದ್ದಾಳೆ ಅಂತ ಹೇಳಿ, ನನಗೋಸ್ಕರ ಅಂತ ಹೇಳಿ, ನನಗೋಸ್ಕರ, ಅದ್ವಿಕಾಗೋಸ್ಕರ ಮತ್ತು ಅಳಿಯನಿಗೋಸ್ಕರ ಅಳಿಯನಿಗೋಸ್ಕರ ಇದೆಲ್ಲ ತಿನಿಸುಗಳು. ಸೊ ನನಗೆ ಅಂತ ಇರತ್ತೆ, ಬಟ್ ಜಾಸ್ತಿ ಅಳಿಯನಿಗೋಸ್ಕರ ಅಂತಲೇ ಇರುತ್ತೆ ಅವ್ರ ಮೈಂಡಲ್ಲಿ. ಹಾಗೆ ನಾನು ಪೂಜೆ ಎಲ್ಲ ಮುಗಿಸ್ತಾ ಇದ್ದಲ್ವ, ಹಾಗಾಗಿ ನನಗೆ ರೇಷ್ಮೆ ಸಾರಿ ಇದೆಲ್ಲ ತೊಗೊಂಡು ಬಂದಿದ್ದರು. ಅದು ಅಲ್ಲೇ ಈ ಪಂಚಮಿಗೆ ಅಂತ ಹೇಳಿ ನಮ್ಮ ಊರು ಸೈಡು ಕೊಬ್ಬರಿ ಕುಬ್ಸ ಅಂತ ಹೆಣ್ಮಕ್ಳಿಗೆ ಎಲ್ರಿಗೂ ಕೊಡ್ತಾರೆ. ಸೊ ಅವ್ರಿಗೆಲ್ಲರಿಗೂ ಈ ರೀತಿ ಎಲ್ಲ ಉಂಡೆ ಹಾಗೆ ಈ ಥರ ಇದೇನೇನು ಕಾಣಿಸ್ತಾ ಇದೆ ಅದೆಲ್ಲನೂ ತೊಗೊಂಡು ಬಂದು ಕೊಡ್ತಾರೆ. ಅಂದರೆ ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ಬರುತ್ತೆ ಅಥವಾ ಬಸ್ಸಿಗೆ ಕಳಿಸ್ತಾರೆ ಕೆಲವೊಬ್ಬರು, ಕೆಲವರು ತಂದು ಕೊಡ್ತಾರೆ. ಸೊ ಅಲ್ಲಿ ಊರಲ್ಲೆಲ್ಲ ನಮ್ಮ ಮಾಮ ಎಲ್ಲ ತಂದು ಕೊಡ್ತಾಯಿದ್ದಾರೆ ನಮ್ಮ ಮಮ್ಮಿಗೆಲ್ಲ. ಸೊ ಇವರೆಲ್ಲ ನಮ್ಮ ಅತ್ತೆಯರಿಗೆ ಕಳಿಸ್ತಾಯಿದ್ರು. ಆ್ಯಂಡ್ ಇವಾಗ ಬಾಗಿನದ್ದು ನಮ್ಮ ಮಮ್ಮಿ ಎಲ್ಲ ಈ ರೀತಿ ಸ್ವಸ್ತಿಕೆಲ್ಲ ಬರೆದು ರೆಡಿ ಮಾಡಿದ್ಲು ಹಿಂದಿನ ದಿನಾನೇ. ಸೊ ಅದಾದಮೇಲೆ ಇವತ್ತಿನ ದಿನ ಪೂಜೆ ಇತ್ತು. ಸೊ ಇವಾಗ ನಾನು ಬಾಗಿನಕ್ಕೆ ಏನೇನು ಹಾಕಬೇಕು ಇವಾಗ ತೋರಿಸ್ತಾ ಇದ್ದೀನಿ. ನಮ್ಮ ಕೈಯಲ್ಲಿ ಎಷ್ಟಾಗತ್ತೆ, ಏನೇನು ಸಾಧ್ಯ ಆಗುತ್ತೆ ಅದೆಲ್ಲ ನಾವು ಹಾಕ್ಬೋದು. ಸೊ ಇದರಲ್ಲಿ ಐದು ಥರ ಬೇಳೆಗಳನ್ನು ಹಾಕಿದ್ದೀನಿ. ಆ್ಯಂಡ್ ತರಕಾರಿ ಕೂಡ ಹಾಕಬೇಕು ಅಂದರೆ ಒಂದು ಹೊತ್ತಿನ ಊಟ ಆಗಬೇಕು, ಈ ರೀತಿ ಎಲ್ಲ ಹಾಕಬೇಕು. ಆ್ಯಂಡ್ ಸ್ಯಾರಿ ಕೂಡ ಸೇಮ್ ಕಲರೇ ತೊಗೊಂಡು ಬಂದಿದ್ದೆ ಇಬ್ಬರಿಗೂ. ಆ್ಯಂಡ್ ಹಾಗೆ ಈ ಪ್ಯಾಂಟ್ ಪೀಸು ಅಂದರೆ ಬಾಗಿನ ಅಂದರೆ ಫುಲ್ ಎಲ್ಲನೂ ಕೊಡಬೇಕು. ಸೊ ಇದರಲ್ಲಿ ಮೂಗುತಿ ತಂದಿದ್ದೆ ನಾನು. ಮೂಗುತಿ ನಾನು ವಿಯರ್ ಮಾಡಿರೋ ಥರನೇ ಸೇಮ್ ಇದೆ. ಕರಡಿ ಮತ್ತು ಬಾಚಣಿಕೆ, ಹಾಗೆ ಮೂಗುತಿ, ಕಾಲುಂಗುರ ಮತ್ತು ಬಳೆ ಕರಿಮಣಿ, ಹಾಗೆ ಕಾಡಿಗೆ. ಸೊ ಕಾಡಿಗೆ ಮತ್ತು ಅರಿಶಿನ, ಕುಂಕುಮ ಇದೆಲ್ಲನೂ ಹಾಕಬೇಕು. ಹಾಗೆ ಒಂದು ಬಾಗಿನದ ಕಿಟ್ ಬರುತ್ತೆ, ಸುಮಂಗಲಿ ಕಿಟ್ ಅಂತ ಹೇಳಿ ಸಪ್ರೇಟಾಗಿ. ಸೊ ಅದು ಕೂಡ ತೊಗೊಂಡು ಬಂದಿದ್ದೆ. ಇದರಲ್ಲಿ ಇನ್ ಕೇಸ್ ಏನಾದರೂ ಮಿಸ್ ಆಗಿದ್ದರೆ ಅದರಲ್ಲಿ ಎಲ್ಲ ಕವರ್ ಆಗುತ್ತೆ ಅಂತ ಹೇಳಿ ಅದು ಕೂಡ ಒಂದು ಹಾಕಿದ್ದೆ ಇದರಲ್ಲಿ. ಹಾಗೆ ಅಡಿಕೆ ಮತ್ತು ಟಾವಲ್ಲು, ಟೊಪ್ಪಿಗೆ ಇದಂತೂ ಕಂಪಲ್ಸರಿ ಹಾಕಲೇಬೇಕು. ಸೊ ಇಲ್ಲ ಇಷ್ಟೆಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ವಿ. ಸೊ ಇದಕ್ಕೆ ಪ್ರತಿ ಐಟಮ್ಸು ಎರಡು ಸೆಟ್ ತೊಗೊಂಡು ಬಂದಿದ್ವಿ. ಇಬ್ಬರಿಗೆ ಕೊಡ್ತಾಯಿದ್ವಿ, ಅಮ್ಮ ಮತ್ತು ಚಿಕ್ಕಮ್ಮಗೆ. ಸೊ ಈ ರೀತಿ ಎಲ್ಲ ಬಾಗಿನ ಪ್ರಿಪೇರ್ ಮಾಡಿದೆ. ಆ್ಯಂಡ್ ನೀವು ಕೂಡ ಯಾರಿಗಾದರೂ ಬಾಗಿನ ಕೊಡ್ತಾ ಇದ್ದರೆ ಈ ರೀತಿ ನೀವು ಕೂಡ ಹಾಕಿ. ಅಂದರೆ ಇಷ್ಟೇ ಸಾಕು, ಇಷ್ಟೇ ಸಾಕಾಗತ್ತೆ. ಇದರಲ್ಲೆಲ್ಲ ಗೋಲ್ಡ್ ಇದೆ, ಹಾಗೆ ಬೆಳ್ಳಿನೂ ಇದೆ, ಎಲ್ಲನೂ ಬರುತ್ತೆ ಇದರಲ್ಲಿ. ಇದಾಗಿದೆ ಇವತ್ತಿನ ವ್ಲಾಗ್.
ಸೊ I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank for watching. Bye.